Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
ಪ್ರಪಂಚ ಮತ್ತೆ ಯುದ್ಧ ಹಾಗೆ ಘರ್ಷಣೆಯ ಹಾದಿಯನ್ನು ಹಿಡಿತಾ ಇದ್ದು, ಯುದ್ಧಗಳು ಮತ್ತೊಮ್ಮೆ ಶುರುವಾಗ್ತಾ ಇವೆ. ಒಂದು ಕಡೆ ಇನ್ನೇನು ಎಲ್ಲ ಸರಿ ಹೋಯ್ತು ಅಂತ ಅನ್ನುವಾಗಲೇ ಮತ್ತೆ ಮತ್ತೆ ತಿಕ್ಕಾಟ ಕೂಡ ನಡೀತಾ ಇದ್ದು, ರಷ್ಯಾ ಹಾಗೆ ಯುಕ್ರೇನ್ ವಾರ್ ಬೆನ್ನಲ್ಲೇ ಹಲವು ಯುದ್ಧ ಶುರುವಾಗಿದೆ. ಇದು ಸಾಲದು ಅನ್ನುವಂತೆ ಮಧ್ಯಪ್ರಾಚ್ಯ ಒಡೆದ ಮನೆಯಾಗಿದೆ. ಈ ಸಮಯದಲ್ಲೇ America ಅಧ್ಯಕ್ಷ Donald Trump ತೆರಿಗೆ ಯುದ್ಧವನ್ನು ಸಾರಿದ್ದು, ಭಾರತ ಹಾಗೆ America ಸಂಬಂಧ ಹಳಸಿ ಹೋಗ್ತಾ ಇದೆ. ಈ ಪರಿಸ್ಥಿತಿ ಎದುರಾಗುವ ಸಮಯದಲ್ಲೇ ಅಮೆರಿಕದ ಎದೆ ನಡುಗಿಸುವ ಸುದ್ದಿ ಇದೀಗ ಸಿಕ್ಕಿದೆ. ಆಗಸ್ಟ್ 27 ಬುಧವಾರದಿಂದ ಭಾರತದ ವಿರುದ್ಧ ಭಾರೀ ದೊಡ್ಡ ಪ್ರಮಾಣದ ತೆರಿಗೆ ಹೇರಿಕೆ ಆದೇಶ ಜಾರಿಗೆ ತಂದಿದೆ America. America ಅಧ್ಯಕ್ಷ Donald Trump ನಿರ್ಧಾರ ಭಾರತ ಹಾಗೆ ಅಮೆರಿಕದ ನಡುವಿನ ಸಂಬಂಧ ಹಾಳು ಮಾಡುವ ಜೊತೆಗೆ ಭಾರತದಲ್ಲಿ ಇರುವ ಅನೇಕ ಉದ್ಯಮಗಳನ್ನು ಕೂಡ ಸಂಕಷ್ಟಕ್ಕೆ ನೂಕಿದೆ. America ಅಧ್ಯಕ್ಷ ಟ್ರಂಪ್ ಹೇರಿಕೆ ಮಾಡಿದ್ದ ಶೇ. 25 ಹೆಚ್ಚುವರಿ ಸುಂಕ ಸೇರಿ ಒಟ್ಟು 50% ಟ್ಯಾಕ್ಸನ್ನು ಭಾರತ ರಫ್ತು ಮಾಡುವ ವಸ್ತುಗಳ ಮೇಲೆ ಈಗ ವಿಧಿಸಲಿಕ್ಕೆ ನಿರ್ಧರಿಸಲಾಗಿದೆ. ಇದೇ ವೇಳೆ ಕಿಲಾಡಿ China ಹಾಗೆ ರಷ್ಯಾ ಸೇರಿ ಅಮೆರಿಕಗೆ ಶಾಕ್ ಕೊಡಲಿಕ್ಕೆ ಮುಂದಾಗಿವೆ. ಹೌದು, China ನೆಲಕ್ಕೆ ಪುಟಿನ್ ಭರ್ಜರಿ ಎಂಟ್ರಿ. ಹೌದು, ಅಮೆರಿಕದ ವಿರುದ್ಧ ತೊಡೆತಟ್ಟಿ ನಿಂತಿರುವ ರಷ್ಯಾ, China, ಉತ್ತರ ಕೊರಿಯಾ ದೇಶಗಳು ಈ ಸಮಯದಲ್ಲಿ ತಮ್ಮ ಬಲ ಪ್ರದರ್ಶನಕ್ಕೆ ಮುಂದಾಗಿವೆ. ಅದರಲ್ಲೂ ಕೂಡ ಚೀನಾದಲ್ಲಿ ನಡೆಯುವ ಸೇನಾ ಪೆರೇಡ್ ವೇಳೆ America ಅಧ್ಯಕ್ಷ ಟ್ರಂಪ್ಗೆ ಶಾಕ್ ಸಿಗೋದು ಗ್ಯಾರಂಟಿ ಆಗಿದೆ. ಯಾಕೆ ಅಂತ ಅಂದರೆ, ಇದೇ ವೇಳೆ ಪುಟಿನ್ ಕೂಡ ಹಾಜರ್ ಇರಲಿದ್ದು, ಜೊತೆಗೆ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಕೂಡ ಅಮೆರಿಕಗೆ ಆಘಾತ ನೀಡೋದು ಗ್ಯಾರಂಟಿ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ಟ್ರಂಪ್ಗೆ ಎಚ್ಚರಿಕೆಯ ಗಂಟೆ ಬಾರಿಸ್ತಾ ಇದೆ ಅನ್ನುವಂಥದ್ದು ಫಿಕ್ಸ್ ಆಗ್ತಾ ಇದೆ. ಯಾಕಂತಂದರೆ ಅಮೆರಿಕದ ಬಲವಂತದ ತೆರಿಗೆ ನೀತಿ ಹಾಗೆ ಒತ್ತಡ ರಾಜಕೀಯದ ವಿರುದ್ಧ ಈ ದೇಶಗಳ ಶಕ್ತಿ ಪ್ರದರ್ಶನ ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದೆ. ರಾಜಕೀಯ ಒಂದು ತಜ್ಞರ ಪ್ರಕಾರ, ಥಿಂಕರ್ಸ್ ಪ್ರಕಾರ, China, ರಷ್ಯಾ, ಉತ್ತರ ಕೊರಿಯಾ ಒಟ್ಟಾಗಿ ಬಂತು ಅಂತ ಆದರೆ ಅದು ಟ್ರಂಪ್ಗೆ ದೊಡ್ಡ ತಲೆನೋವು ತರಬಲ್ಲದು. ಇದರಿಂದ ಮುಂದಿನ ದಿನಗಳಲ್ಲಿ ಜಾಗತಿಕ ವ್ಯಾಪಾರ, ಭದ್ರತೆ ಮತ್ತು ರಾಜತಾಂತ್ರಿಕ ಸಂಬಂಧಗಳಲ್ಲಿ ತುಂಬ ದೊಡ್ಡ ಬದಲಾವಣೆ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಜಾಗತಿಕ ವೇದಿಕೆಯಲ್ಲಿ ಮತ್ತೊಮ್ಮೆ America ವಿರುದ್ಧ ದೊಡ್ಡ ದೊಡ್ಡ ಶಕ್ತಿಗಳು ಒಟ್ಟಾಗ್ತಾ ಇವೆ. ಟ್ರಂಪ್ ವಿರುದ್ಧ ದೊಡ್ಡದಾದ ಒಂದು ಶಕ್ತಿಕೂಟ ಒಂದಾಗಿ ಟ್ರಂಪ್ ವಿರುದ್ಧ ಒಟ್ಟಾಗಿ ಮುಗಿಬೀಳುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ.
ಇನ್ನು ಟ್ರಂಪ್ಗೆ ಸೆಡ್ಡನ್ನು ಹೊಡೆದು China, ರಷ್ಯಾ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಸಭೆಗೆ ಪ್ರಧಾನಿ ಮೋದಿ ರೆಡಿ ಆಗ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಇದೀಗ ಟ್ರಂಪ್ ವಿರುದ್ಧ ಪ್ರಪಂಚದ ದೊಡ್ಡ ದೊಡ್ಡ ಶಕ್ತಿಗಳು ಒಂದಾಗ್ತಾ ಇದೆ. ಹೌದು, ಭಾರತದ ಮೇಲೆ ಶೇ. 50% ಸುಂಕಾಸ್ತ್ರವನ್ನು ಪ್ರಯೋಗಿಸಿದ ನಂತರ ಅಮೆರಿಕಕ್ಕೆ ಸೆಡ್ಡು ಹೊಡೆದ China ಹಾಗೆ ರಷ್ಯಾ ದೇಶಗಳೊಂದಿಗೆ ಸಂಬಂಧವನ್ನು ವೃದ್ಧಿ ಮಾಡಬೇಕು, ಸಂಬಂಧವನ್ನು ಚೆನ್ನಾಗಿರಿಸಬೇಕು ಅಂತ ಹೇಳಿ ಭಾರತ ಪ್ರಯತ್ನಿಸ್ತಾ ಇದೆ. ಶಾಂಘೈ ಸಹಕಾರ ಸಂಘಟನೆ SCO ಶೃಂಗಸಭೆಗೆ ಮುಂದಿನ ವಾರ ಚೀನಾದ ಟಿಯಾನ್ಜಿನ್ಗೆ ಪ್ರಧಾನಿ Narendra Modi ಹೋಗುವ ಸಾಧ್ಯತೆ ಇದೆ. ಇನ್ನು ಆಗಸ್ಟ್ 31ರಂದು China ಅಧ್ಯಕ್ಷ Xi jin ping ಮತ್ತು ಸೆಪ್ಟೆಂಬರ್ 1ರಂದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ದ್ವಿಪಕ್ಷೀಯ ಸಭೆಯನ್ನು ನಡೆಸಲಿದ್ದಾರಂತೆ. ಇನ್ನು ಯುಕ್ರೇನಲ್ಲಿ ಯುದ್ಧದ ಮಧ್ಯೆ ಭಾರತದ ನಿರಂತರ ತೈಲ ಖರೀದಿಯ ಬಗ್ಗೆ ಪದೇ ಪದೇ ಬೆದರಿಕೆಗಳಾಗಿರಬಹುದು, ನೀವು ತೈಲವನ್ನು ಖರೀದಿಸಬೇಡಿ ಅನ್ನುವಂತಹ ಮಾತುಗಳು ಇದೆಲ್ಲವೂ ಕೇಳಿ ಬಂದಿತ್ತು. ಅಮೆರಿಕದಿಂದ ಹಲವು ಆಕ್ಷೇಪಣೆಗಳು ಬಂದ ನಂತರ ಅಧ್ಯಕ್ಷ Donald Trump ಅವರು ಭಾರತೀಯ ಸರಕುಗಳ ಮೇಲಿನ ಶೇ. 50% ಸುಂಕ ಹೆಚ್ಚಳದಿಂದ ಅಮೆರಿಕದ ಜೊತೆಗಿನ ಭಾರತದ ಆರ್ಥಿಕ ಪಾಲುದಾರಿಕೆ ಒಂದು ರೀತಿಯ ದೊಡ್ಡ ಆಘಾತಕ್ಕೊಳಗಾಗಿರುವ ವೇಳೆ ಇದೀಗ ಈ ಮೂವರು ದಿಗ್ಗಜರು ಒಟ್ಟಾಗ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಟ್ರಂಪ್ ತಲೆಬಿಸಿಗೆ ಕಾರಣ. ಇನ್ನು ಇದನ್ನು ಜಗತ್ತು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸ್ನೇಹಿತರೆ, ಇನ್ನು ಭಾರತ ಅಮೆರಿಕದ ಪ್ರತೀಕಾರದ ಕ್ರಮಗಳಿಗೆ ತಿರುಗೇಟನ್ನು ಕೊಡ್ತಾ ಇದೆ. ವಿಶ್ವ ವ್ಯಾಪಾರ ಸಂಸ್ಥೆ WTOನಲ್ಲಿ ಸಮಾಲೋಚನೆಗಳನ್ನು ಪ್ರಾರಂಭಿಸಿದೆ. ಆದರೆ ರಫ್ತುದಾರರು ಪೂರೈಕೆಯಲ್ಲಿ ಅಡಚಣೆ ಮತ್ತು ಸಾಗರೋತ್ತರ ಮಾರಾಟ ಕಡಿಮೆಯಾಗುವ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದರ ವಿರುದ್ಧವಾಗಿ China ಜೊತೆಗಿನ ಸಂಬಂಧಗಳು ಮತ್ತಷ್ಟು ದುರ್ಬಲವಾಗಿದ್ದರೂ ಕೂಡ ವರ್ಷಗಳ ಸಂಘರ್ಷದ ನಂತರ ಸಾಕಷ್ಟು ಸುಧಾರಣೆಗಳಾಗಿರುವಂಥದ್ದನ್ನು ಕಾಣಿಸ್ತಾ ಇದೆ. ಇನ್ನು ಸ್ನೇಹಿತರೆ, ಜೂನ್ 2020ರಲ್ಲಿ ನಡೆದಂತಹ ಗಲ್ವಾನ್ ಅಟ್ಯಾಕ್ ಅಥವಾ ಗಲ್ವಾನ್ ಕಣಿವೆ ಸಂಘರ್ಷಣೆಯ ನಂತರ ಭಾರತ ಮತ್ತು China ನಡುವಿನ ಸಂಬಂಧಗಳು ತುಂಬ ಹದಗೆಟ್ಟು ಹೋಗಿತ್ತು, ಹಾಳಾಗಿ ಹೋಗಿತ್ತು. ಆದರೆ ಮಿಲಿಟರಿ ಮತ್ತು ರಾಜತಾಂತ್ರಿಕ ಸರಣಿ ಸಭೆಯ ನಂತರ ವಾಸ್ತವ ನಿಯಂತ್ರಣ ರೇಖೆ ಏನು LAC ಹೇಳ್ತೀವಲ್ಲ, ಇದರೆಲ್ಲ ಪ್ರಮುಖ ಏನು ಅಂತ ಹೇಳ್ತಾರೆ, ಕೆಲವೊಂದು ಘರ್ಷಣೆಯ ಕೇಂದ್ರ ಬಿಂದುಗಳು ಆಯಕಟ್ಟಿನ ಸ್ಥಳದಿಂದ ಸೇನೆಯನ್ನು ಪರಸ್ಪರ ಹಿಂತೆಗೆದುಕೊಳ್ಳುವಿಕೆಗೆ ಇದು ಕಾರಣವಾಯಿತು. ಒಂದು ರೀತಿಯಲ್ಲಿ ಆ ಒಂದು ಘಟನೆಯ ನಂತರದಲ್ಲಿ ಪ್ರಧಾನಿ ಮೋದಿಯವರ China ಭೇಟಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅದರಲ್ಲೂ ಕೂಡ Donald Trump ಅವರ ಈ ತೆರಿಗೆ ಒಂದು ಅಸ್ತ್ರದಿಂದ ಭಾರತ ಬೇರೆ ಒಂದು ದೇಶವನ್ನು ಒಂದು ಆ ವಿಶ್ವಾಸಕ್ಕೆ ತೆಗೆದುಕೊಂಡು ವ್ಯಾಪಾರವನ್ನು ಪ್ರಾರಂಭಿಸುವುದು ಬಹಳ ಮುಖ್ಯವಾಗಿದೆ. ಇನ್ನೊಂದು ವಿಷಯ ಅಂತಂದರೆ ಸ್ನೇಹಿತರೆ, ಪುಟಿನ್ ಅವರೊಂದಿಗಿನ ಭೇಟಿ ಕೂಡ ತುಂಬ ಮಹತ್ವವಾಗಿದೆ. ಇದೇ ಸಂದರ್ಭದಲ್ಲಿ ಯುಕ್ರೇನ್ನಲ್ಲಿನ ಯುದ್ಧದಿಂದಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ನಿರ್ಬಂಧ ಎದುರಿಸ್ತಾ ಇರುವಂತಹ ರಷ್ಯಾ ಭಾರತದೊಂದಿಗೆ ತನ್ನ ಸಾಂಪ್ರದಾಯಿಕ ಪಾಲುದಾರಿಕೆಯನ್ನು ಬಲಪಡಿಸಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಇದೇ ವೇಳೆ ಚೀನಾದೊಂದಿಗೆ ತನ್ನ ಕಾರ್ಯತಂತ್ರವನ್ನು ಮತ್ತಷ್ಟು ಬಲಗೊಳಿಸ್ತಾ ಇದೆ.
ಸ್ನೇಹಿತರೆ, ಪ್ರಧಾನಿ Narendra Modi ಯವರು ಜಪಾನ್ಗೆ ಭೇಟಿ ಕೊಟ್ಟ ಬೆನ್ನಲ್ಲೇ ಅಮೆರಿಕಾಗೆ ಜಪಾನ್ ದೊಡ್ಡ ಶಾಕ್ ಅನ್ನು ಕೊಟ್ಟಿದೆ. ಹೌದು, ಪ್ರಧಾನಿ ಮೋದಿ ಭೇಟಿಯ ವೇಳೆ ಸುಂಕಗಳ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇರುವ ಅಮೆರಿಕಾಗೆ ಜಪಾನ್ ಇದೀಗ ಶಾಕ್ ಅನ್ನು ಕೊಟ್ಟಿದೆ. ಹೂಡಿಕೆಯನ್ನು ಕುರಿತು, ಅಂದರೆ ಇನ್ವೆಸ್ಟ್ಮೆಂಟ್ ಕುರಿತು ಚರ್ಚಿಸಲಿಕ್ಕೆ ಸೂಪರ್ ಪವರ್ಗೆ ಅಂದರೆ ಅಮೆರಿಕಾಗೆ ಜಪಾನ್ ಭೇಟಿ ಕೊಡಬೇಕಾಗಿತ್ತು. ವ್ಯಾಪಾರ ಸಚಿವರು ಕೊನೆಯ ಕ್ಷಣದಲ್ಲಿ ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿದ್ದಾರೆ. America ಅಧ್ಯಕ್ಷ ಟ್ರಂಪ್ ಜಪಾನ್ ಮೇಲೆ ಶೇ. 25ರಷ್ಟು ಸುಂಕಗಳನ್ನು ವಿಧಿಸಿದ್ರು. ಇದರೊಂದಿಗೆ ಟೋಕಿಯೋ ಆ ದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಹೂಡಿಕೆ ಮಾಡಲಿಕ್ಕೆ ನಿರ್ಧರಿಸಿದೆ. ಇದರ ಭಾಗವಾಗಿ ವ್ಯಾಪಾರ ಒಪ್ಪಂದಗಳಲ್ಲಿ $550 ಬಿಲಿಯನ್ ಹೂಡಿಕೆ ಮಾಡಲಿಕ್ಕೆ ಸಿದ್ಧವಾಗಿದೆ. ಈ ನಿಟ್ಟಿನಲ್ಲಿ ಎರಡೂ ದೇಶಗಳು ಈಗಾಗಲೇ ಮಾತುಕತೆಗಳನ್ನು ಪ್ರಾರಂಭಿಸಿವೆ. ಇದರೊಂದಿಗೆ ಸುಂಕಗಳನ್ನು ಶೇ. 25ರಿಂದ ಶೇ. 15ಕ್ಕೆ ಇಳಿಸಲಿಕ್ಕೆ ನಿರ್ಧರಿಸಲಾಗಿದೆ. ಜಪಾನ್ ಸಚಿವ ರಿಯೋಶಿ ಅಕಜಾವಾ ವ್ಯಾಪಾರ ಮಾತುಕತೆಯ ಭಾಗವಾಗಿ ಅಮೆರಿಕಗೆ ಹೋಗಬೇಕಾಗಿತ್ತು. ಆದರೆ ಪ್ರಧಾನಿ ಮೋದಿ ಭೇಟಿಯ ಭಾಗವಾಗಿ ಕೊನೆಯ ಕ್ಷಣದಲ್ಲಿ ಅವರು ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿದ್ರು. ಎರಡೂ ದೇಶಗಳ ನಡುವೆ ಅಧಿಕೃತ ಒಪ್ಪಂದ ಏರ್ಪಡಬೇಕಾಗಿದ್ರೂ ಕೂಡ ಸಚಿವರ ಭೇಟಿ ರದ್ದತಿಯಿಂದ, ಅಂದರೆ ಸಚಿವರಲ್ಲಿಗೆ ಭೇಟಿ ಕೊಡೋದನ್ನು ರದ್ದು ಮಾಡಿರೋದ್ರಿಂದ ಇದು ಮತ್ತಷ್ಟು ವಿಳಂಬ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ನಮ್ಮ Narendra Modi ಯವರು ಜಪಾನ್ಗೆ ಹೋಗಿದ್ದಾರೆ. ಹೌದು, 15ನೇ ಭಾರತ ಜಪಾನ್ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗವಹಿಸಲಿಕ್ಕೆ 2 ದಿನಗಳ ಅಧಿಕೃತ ಭೇಟಿಗಾಗಿ ಪ್ರಧಾನಿ Narendra Modi ಯವರು ಇವತ್ತು ಟೋಕಿಯೋಗೆ ತಲುಪಿದ್ದಾರೆ. ಅಲ್ಲಿ ಅವರಿಗೆ ತುಂಬ ಅದ್ಧೂರಿಯಾದ ಸ್ವಾಗತವನ್ನು ಕೂಡ ಮಾಡಲಾಗಿತ್ತು. ನಂತರದಲ್ಲಿ ಭಾರತ ಜಪಾನ್ ಜಂಟಿ ಆರ್ಥಿಕ ವೇದಿಕೆಯನ್ನು ಉದ್ದೇಶಿಸಿ ಭಾಷಣ ಮಾಡಿದ ಪ್ರಧಾನಿ Narendra Modi ಎರಡೂ ರಾಷ್ಟ್ರಗಳ ನಡುವಿನ ಆಳವಾದ ಕಾರ್ಯತಂತ್ರ ಮತ್ತು ಆರ್ಥಿಕ ಪಾಲುದಾರಿಕೆಯ ಮಹತ್ವದ ಬಗ್ಗೆ ಮಾತನಾಡಿದ್ರು. ತಮ್ಮ ಭಾಷಣದಲ್ಲಿ ಪ್ರಧಾನಿ ಮೋದಿ, ಭಾರತದಲ್ಲಿ ಬಂಡವಾಳವು ಕೇವಲ ಬೆಳೆಯೋದಿಲ್ಲ, ಅದು ಜಾಸ್ತಿ ಆಗ್ತಾ ಹೋಗ್ತದೆ, ಅಂದರೆ ಆ್ಯಡ್ ಆಗ್ತಾ ಹೋಗ್ತದೆ ಅಂತ ಹೇಳಿದ್ರು. ಇದು ದೇಶದ ಕ್ರಿಯಾತ್ಮಕ ಹೂಡಿಕೆಯ ವಾತಾವರಣವನ್ನು ಒತ್ತಿ ಹೇಳ್ತದೆ. ಇನ್ನು ಜಪಾನಿನ ಕಂಪನಿಗಳು ಭಾರತದಲ್ಲಿ ಸಾಕಷ್ಟು ಹೂಡಿಕೆಯನ್ನು ಮಾಡಿವೆ. ಕಳೆದ 2 ವರ್ಷಗಳಲ್ಲಿ ಮಾತ್ರ ಈ ಒಂದು ಹೂಡಿಕೆ ತುಂಬ ಜಾಸ್ತಿ ಆಗ್ತಾ ಇದೆ. ಇದು ಭಾರತದ ಬೆಳವಣಿಗೆಗೆ ಒಂದು ಶಕ್ತಿಯನ್ನು ತುಂಬುತ್ತೆ, ಬಲವಾದ ವಿಶ್ವಾಸವನ್ನು ತುಂಬುತ್ತೆ ಅಂತ ಹೇಳಿ Narendra Modi ಯವರು ಹೇಳಿದ್ದಾರೆ.
जापानी कंपनियों ने भारत में 40 बिलियन डॉलर से ज्यादा का निवेश किया है। मात्र पिछले 2 वर्षों में 13 बिलियन डॉलर का प्राइवेट इन्वेस्टमेंट हुआ है। जेबीआईसी कहता है कि भारत सबसे प्रॉमिसिंग डेस्टिनेशन है।
JETRO बताता है कि 80% कंपनियां भारत में एक्सपांड करना चाहती है और 75% ऑलरेडी मुनाफे में है। यानी in India capital does not just grow, it multiplies. साथियों, पिछले 11 वर्षों में भारत के अभूतपूर्व ट्रांसफॉर्मेशन से आप सब भली भांति परिचित हैं। आज भारत में पॉलिटिकल स्टेबिलिटी है, इकोनॉमिक स्टेबिलिटी है, पॉलिसी में पारदर्शिता है, प्रिडिक्टेबिलिटी है। आज भारत विश्व की सबसे तेज ग्रो करने वाली मेजर इकोनॉमी है और बहुत जल्द विश्व की तीसरी सबसे बड़ी इकोनॉमी बनने जा रहा है।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.